ಅವರು ಹೇಳ್ತಾ ಇದ್ದಾರೆ ಪದವಿ ಪೂರ್ವ ಶಿಕ್ಷಣದವರೆಗೂ ಅನಾಥ ಮಕ್ಕಳಿಗೆ ದಾಖಲಾತಿ ಮಾಡೋದರಲ್ಲಿ ಯಾವುದೇ ಸಮಸ್ಯೆ ಇಲ್ಲ ಅಂತ ಹಾಗೂ ಉನ್ನತ ಶಿಕ್ಷಣದಲ್ಲೂ ಅವರಿಗೆ ದಾಖಲೆ ಮಾಡಲಿಕ್ಕೆ ಸಮಸ್ಯೆ ಇಲ್ಲ ಅಂತ ನಾನೇ ಇತ್ತೀಚಿನ ದಿನಗಳಲ್ಲಿ ಒಂದು ಅನಾಥಾಶ್ರಮದ ನಿರ್ದೇಶಕಿ ಆಗಿದ್ದೀನಿ ಮಾನ್ಯ ಸಭಾಧ್ಯಕ್ಷರೇ ಅದರಲ್ಲೇ ಆ ಅನಾಥಾಶ್ರಮದಲ್ಲೇ ನೂರ ಮೂವತ್ತೆಂಟು ಮಕ್ಳು ಾರೆ ಭಾರತೀಯ ಗ್ರಾಮೀಣ ಮಹಿಳಾ ಸಂಘ ಅಂತ ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಶುರು ಇದು ಒಂದು ಸಂಘ ಅಥವಾ ಅನಾಥಾಶ್ರಮ ಅದರಲ್ಲೇ ಮಕ್ಕಳಿಗೆ ಈಗ ಎಜುಕೇಶನ್ ಪರ್ಪಸಸ್ಸಿಗೆ ಆಧಾರ್ ಕಾರ್ಡ್ ನೋಂದಣಿ ಅಥವಾ ಡೀಟೇಲ್ಸ್ನ ಕೊಡಲೇಬೇಕಾಗಿದೆ ಈಗ ಆಧಾರ್ ಕಾರ್ಡ್ ಅನಾಥಾಶ್ರ ಅನಾಥ ಮಕ್ಕಳಿಗೆ ಕೊಡ್ಲಿಕ್ಕೆ ಸಾಧ್ಯ ಆಗ್ ಆಗೋದಿಲ್ಲ ಅವರಿಗೆ ಜನನ ಪ್ರಮಾಣ ಪತ್ರ ಇರೋದಿಲ್ಲ ತಂದೆ ತಾಯಿ ಡೀಟೇಲ್ಸ್ ಇರೋದಿಲ್ಲ ಅದಲ್ದಲೇ ಇತ್ತೀಚಿನ ದಿನಗಳಲ್ಲಿ ನನ್ನ ತಾಯಿ ಯಾ ಇದೇ ಒಂದು ಇಲಾಖೆಯ ಸಚಿವರಾಗಿದ್ದರು ಅವರೇ ಒಂದು ಮಗುವಿಗೆ ನರ್ಸಿಂಗ್ ಕಾಲೇಜಲ್ಲಿ ದಾಖಲೆ ಮಾಡಲಿಕ್ಕೆ ಪ್ರಯತ್ನ ಮಾಡಿದಾಗ ಆ ಮಗುವಿನ ಜನನ ಪ್ರಮಾಣ ಪತ್ರ ಇನ್ಕಮ್ ಸರ್ಟಿಫಿಕೇಟ್ ಈ ವಿಚಾರಗಳನ್ನ ಈ ಒಂದು ದಾಖಲೆಗಳನ್ನ ಆ ಒಂದು ಕಾಲೇಜ್ ಕೇಳಿತ್ತು ಆಗ ಸುಮಾರು ಕಷ್ಟಪಟ್ಟು ಅವ್ರು ಆ ಮಗುನ ಅಡ್ಮಿಷನ್ ಮಾಡಬೇಕಾಯಿತು ಹಾಗೆ ನನ್ನ ಹತ್ರ ಆ ಚಿಕ್ಕಮಂಗ್ಳೂರಲ್ಲಿ ನಡೆಸ್ತಾ ಇರುವ ಒಂದು ಅನಾಥಾಶ್ರಮದಿಂದನೂ ಲಿಖಿತದಲ್ಲಿ ಬಂದಿದೆ ಅವರಿಗೆ ಯಾವ ರೀತಿ ಸಮಸ್ಯೆಗಳಾಗ್ತಾ ಇದೆ ಅಂತ ಇದ್ರ ಬಗ್ಗೆ ನಾನು ಸಚಿವರ ಹತ್ರ ಮನವಿ ಮಾಡಿಕೊಳ್ಳೋದು ನೀವು ಸಮಾಲೋಚನೆ ಮಾಡಬೇಕಾಗಿದೆ ಇದು ನಿಜವಾಗ್ಲೂ ಯಾಕಂದರೆ ಏಳ್ನೂರ ಹನ್ನೆರಡು ಅನಾಥಾಶ್ರಮಗಳು ಇಡೀ ರಾಜ್ಯದಲ್ಲಿದೆ ಅಂತ ಹೇಳ್ತಾ ಇದ್ದಾರೆ ನಾನು ಎಷ್ಟು ಮಕ್ಕಳು ಅನಾಥ ಮಕ್ಕಳಿದ್ದಾರೆ ಅಂತ ನಾನು ಆ ಒಂದು ಮಾಹಿತಿನ ತಗೊಂಡಿಲ್ಲ ಬಟ್ ಈ ಮಕ್ಕಳ ಬಗ್ಗೆ ನಾವು ಪ್ರತ್ಯೇಕವಾಗಿ ಈ ಒಂದು ಇಲಾಖೆ ಅಥವಾ ಸಚಿವರು ಇದಕ್ಕೆ ಗಮನ ಹರಿಸಬೇಕು ಇದಕ್ಕೆ ಒಂದು ಪರಿಹಾರನ ಕಲ್ಪಿಸ್ಕೊಡ್ಬೇಕು ಯಾಕಂದರೆ ಈ ಮಕ್ಕಳು ಭವಿಷ್ಯನ ನಾವು ರೂಪಿಸ್ಲಿಕ್ಕೆ ಇದು ಸರ್ಕಾರದ ಜವಾಬ್ದಾರಿ ಅಂತ ನಾನು ಭಾವಿಸ್ತೀನಿ ಅದಕ್ಕೆ ನಾನು ಸಚಿವರ ಈ ಒಂದು ಉತ್ತರನ ನಾನು ಅವರಿಂದ ಕೇಳಲಿಕ್ಕೆ ಬಾಯಿಸ್ತೀನಿ ಅಧ್ಯಕ್ಷರೇ ಶಾಸಕಿಯ ಕಾಳಜಿಯ ಬಗ್ಗೆ ನಾನು ಶ್ಲಾಘನೆಯನ್ನ ಮಾಡ್ತಾ ಅವರು ಪ್ರಶ್ನೆಯಲ್ಲಿ ಉತ್ತರವನ್ನ ಕೂಡ ಅರ್ಧ ಅವರೇ ಕೊಟ್ಟು ಬಿಟ್ಟಿದ್ದಾರೆ ಯಾಕಂದ್ರೆ ಸುಮಾರು ಇದ್ರ ಬಗ್ಗೆ ಅವರು ಯಾಕಂದ್ರೆ ತಿಳ್ಕೊಂಡಿದ್ದಾರೆ ಅಂತ ಅನ್ಸುತ್ತೆ ಆಲ್ರೆಡಿ ಅವ್ರು ಹೇಳಿದ್ರು ಒಂದು ಅನಾಥಾಲಯದ ನಿರ್ದೇಶಕಿ ಕೂಡ ನಾನು ಆಗಿದ್ದೀನಿ ಇತ್ತೀಚಿನ ದಿನದಲ್ಲಿ ಅಂತ ಮತ್ತು ಅವ್ರ ತಾಯಿ ಅವರು ಕೂಡ ಈ ಇಲಾಖೆಯಲ್ಲಿ ಕೆಲಸ ಮಾಡಿದರು ತಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ ನಮ್ಮ ರಾಜ್ಯದಲ್ಲಿ ಸುಮಾರು ಸರ್ಕಾರಿ ಮತ್ತು ಸರ್ಕಾರಿ ಅನುದಾನಿತ ಮತ್ತು ಅನುದಾನ ರಹಿತ ಸಂಸ್ಥೆಗಳು ಸುಮಾರು ಏಳ್ನೂರ ಹನ್ನೆರಡಿದ್ದಾವೆ ಸೊ ಇದರಲ್ಲಿ ಮಕ್ಕಳ ದಾಖಲಾತಿಗಳು ಸುಮಾರು ಹದಿನೇಳು ಸಾವಿರದ ನಲ್ವತ್ತೊಂಬತ್ತು ಗಂಡು ಮಕ್ಕಳು ಒಂಬತ್ತು ಸಾವಿರದ ಒಂದು ನೂರ ಎಪ್ಪತ್ತೈದು ಹೆಣ್ಣುಮಕ್ಕಳು ಏಳು ಸಾವಿರದ ಎಂಟುನೂರ ಎಪ್ಪತ್ನಾಲ್ಕು ಆದರೆ ಏನು ಶಾಸಕಿಯ ಕಾಳಜಿ ಇದೆ ಅವ್ರಿಗೆ ಎಡ್ಮಿಷನ್ ಮಾಡುವಂಥ ಸಂದರ್ಭದಲ್ಲಿ ಉನ್ನತ ಶಿಕ್ಷಣ ಮತ್ತು ವ್ಯಾಸಂಗ ಮಾಡುವಂಥ ಸಂದರ್ಭದಲ್ಲಿ ಎಡ್ಮಿಷನ್ಗೆ ಭಾಳಷ್ಟು ತೊಂದರೆ ಆಗುತ್ತೆ ಅಂತ ಹೇಳಿ ಆಧಾರ್ ಕಾರ್ಡ್ ಅಂತೂ ಎಲ್ಲರಿಗೂ ಈಗ ಇತ್ತೀಚಿನ ದಿನದಲ್ಲಿ ಆಧಾರ್ ಕಾರ್ಡನ್ನು ನಾವು ಎಲ್ಲರಿಗೂ ಇದ್ದೀವಿ ಆಮೇಲೆ ನಾವು ಸಮಾಜ ಕಲ್ಯಾಣ ಇಲಾಖೆಗೆ ಈ ಎಲ್ಲ ಮಕ್ಕಳನ್ನು ಯಾರಿಗೆ ಅಂದರೆ ಅವರ ತಂದೆ ತಾಯಿ ಯಾರು ಇಲ್ಲ ಅಂತ ಗೊತ್ತಾದಂಥ ಮಕ್ಕಳಿಗೆ ನಾವು ಬಹಳಷ್ಟು ಗೌಪ್ಯತೆಯನ್ನು ಕೂಡ ಕಾಯ್ಕೊಳ್ಬೇಕಾಗತ್ತೆ ಅವರ ಸ್ವಾಭಿಮಾನದ ಒಂದು ಪ್ರಶ್ನೆ ಈ ಎಲ್ಲ ಇಂಥ ಮಕ್ಕಳನ್ನು ನಾವು ಹಿಂದುಳಿದ ವರ್ಗಕ್ಕೆ ಅಥವಾ ಸಿಗೆ ಎಸ್ ಟಿಗೆ ಸೇರಿಸಿ ಅಂತ ಹೇಳಿ ನಾನು ಸಮಾಜ ಕಲ್ಯಾಣ ಇಲಾಖೆಗೆ ಸಚಿವಾಲಯಕ್ಕೆ ನಾನು ಒಂದು ಎರಡು ಸಾರಿ ನಾನು ನಮ್ಮ ಫೈಲನ್ನು ರೆಡಿ ಮಾಡಿ ಇದನ್ನು ಕಳಿಸಿದಂಥ ಸಂದರ್ಭದಲ್ಲಿ ಅವರನ್ನ ಸೇರಿಸಲಿಕ್ಕೆ ಆಗೋದಿಲ್ಲ ಅಂತ ಅಲ್ಲಿಂದ ನಮಗೆ ಉತ್ತರ ಬಂದಿದೆ ಸದನದಲ್ಲಿ ಮಾನ್ಯ ಸಮಾಜ ಕಲ್ಯಾಣ ಸಚಿವರು ಮಾದೇವಪ್ಪ ಸರ್ ಕೂಡ ಇದ್ದಾರೆ ಇದನ್ನೊಂದು ನಾವು ಭಾಳಷ್ಟು ಮಾನವೀಯತೆಯ ದೃಷ್ಟಿಯಿಂದ ನೋಡಿ ಈ ಮಕ್ಕಳನ್ನು ಎಸ್ ಸಿ ಎಸ್ ಟಿಗೆ ಸೇರಿಸ್ಕೊಂಡ್ರೆ ಎಲ್ಲರಿಗೂ ಅನುಕೂಲ ಆಗುತ್ತೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ ಮತ್ತು ಜೊತೆಯಲ್ಲಿ ಹಿಂದುಳಿದ ಆಯೋಗದ ಮಾಜಿ ಅಧ್ಯಕ್ಷರಾದಂಥ ಜಯಪ್ರಕಾಶ್ ಹೆಗಡೆ ಅವರು ಇದರದೊಂದು ಪಬ್ಲಿಕ್ ಹಿಯರಿಂಗ್ಸ್ ಮಾಡಿ ಇದನ್ನು ಫಸ್ಟ್ ಕ್ಯಾಟಗರಿ ಅಂತಂದರೆ ಅತ್ಯಂತ ಹಿಂದುಳಿದ ವರ್ಗಕ್ಕೆ ಇವರನ್ನ ಕ್ಯಾಟಗರಿ ಒನ್ಗೆ ಸೇರಿಸಬೇಕು ಅಂತ ಈಗಾಗಲೇ ಅವ್ರು ರೆಕಮೆಂಡ್ ಮಾಡಿದ್ದಾರೆ ಸೊ ಅದ್ರ ಆ ಒಂದು ರಿಪೋರ್ಟನ್ನು ಕೂಡ ನಾನು ಮಾನ್ಯ ಸಮಾಜ ಕಲ್ಯಾಣ ಇಲಾಖೆ ಸಚಿವರಿಗೆ ಕಳಿಸ್ತೇನೆ ಒಟ್ಟಾರೆಯಾಗಿ ಮಕ್ಕಳು ಉನ್ನತ ವ್ಯಾಸಂಗವನ್ನು ಮಾಡುವಂಥ ಸಂದರ್ಭದಲ್ಲಿ ಅವ್ರಿಗೆ ಜನರಲ್ ಕ್ಯಾಟಗರಿ ಅಂತ ನಾವು ಅಡ್ಮಿಷನ್ ತಗೊಳ್ಳೋಕ್ಕೆ ಹೇಳಿದ್ದೀವಿ ಅವರಿಗೆ ಆರ್ಥಿಕ ಸಹಾಯ ಆಗಿರ್ಬೋದು ವಸತಿ ಸೌಲಭ್ಯ ಆಗಿರ್ಬೋದು ಮತ್ತು ಉನ್ನತ ವ್ಯಾಸಂಗವನ್ನು ಈಗಾಗಲೇ ನಮ್ಮ ನಿಲಯದಲ್ಲಿ ಏನು ಬಾಲಕರ ಬಾಲಮಂದಿರ ಬಾಲಕಿಯರ ಬಾಲಮಂದಿರದಲ್ಲಿ ಮತ್ತು ವೀಕ್ಷಣಾಲಯಗಳಲ್ಲಿ ಇರುವಂಥ ಮಕ್ಕಳು ಅನೇಕ ಮಕ್ಕಳು ಈಗಾಗಲೇ ಶಾಲೆಯನ್ನು ಕಲಿತು ಕಾಲೇಜನ್ನು ಕಲಿತು ಭಾಳಷ್ಟು ಚೆನ್ನಾಗಿ ತಮ್ಮ ಉಪಜೀವನವನ್ನು ಮಾಡುವಂಥ ನಿದರ್ಶನಗಳು ಕೂಡ ಇದ್ದಾವೆ ತಮ್ಮ ಕಾಳಜಿ ಏನಿದೆ ಅವರಿಗೆ ಒಂದು ಕಾಸ್ಟ್ ಸರ್ಟಿಫಿಕೇಟು ಅಡ್ಮಿಷನಲ್ಲಿ ಅವರಿಗೆ ರಿಸರ್ವೇಷನ್ನಲ್ಲಿ ಅವರಿಗೆ ಅನುಕೂಲ ಆಗಲಿ ಅಂತ ಏನು ತಾವು ಬಯಸ್ತಾ ಇದ್ದೀರಾ ಇನ್ನೊಮ್ಮೆ ನಾನು ಸಮಾಜ ಕಲ್ಯಾಣ ಇಲಾಖೆಯ ಸಚಿವರೊಂದಿಗೆ ಇದರ ಬಗ್ಗೆ ಚರ್ಚೆ ಮಾಡಿ ಆದಷ್ಟು ಬೇಗ ಕ್ರಮವನ್ನು ತೆಗೆದುಕೊಳ್ಳೋಕ್ಕೆ ಅಥವಾ ಒಂದೇನಾದರೂ ಒಂದು ಫುಲ್ ಸ್ಟಾಪ್ ಹಾಕಬೇಕು ಆಗುತ್ತಾ ಇಲ್ವಾ ಹಿಂದುಳಿದ ವರ್ಗಕ್ಕೆ ಸೇರ್ಸೋಕ್ಕಾಗತ್ತಾ ಎಸ್ ಸಿ ಎಸ್ ಟಿಗೆ ಸೇರ್ಸೋಕ್ಕಾಗತ್ತ ಅನ್ನೋದನ್ನ ನಾನು ಅವ್ರ ಜೊತೆ ಚರ್ಚೆ ಮಾಡಿ ಮಾನ್ಯ ಸಭಾಧ್ಯಕ್ಷೆ ಸಚಿವರು ಜಾತಿ ಪ್ರಮಾಣ ಪತ್ರದ ಬಗ್ಗೆ ಮಾತ್ರ ಮಾತಾಡ್ತಾ ಇದ್ದಾರೆ ನಾನು ಕೇಳ್ತಾ ಇರೋದು ಜಾತಿ ಪ್ರಮಾಣ ಪತ್ರ ಅಲ್ಲದೆ ಬೇರೆ ಏನೇನು ದೃಢೀಕರಣ ನಾವು ಈ ಅನಾಥ ಮಕ್ಕಳಿಗೆ ಮಾಡಬೇಕಾಗಿದೆ ಅದ್ರ ಬಗ್ಗೆನೂ ನಾವು ವಿಚಾರ ಮಾಡಬೇಕು ಅಂತ ಅಥವಾ ನೀವು ಕ್ರಮ ತಗೋಬೇಕಾಗುತ್ತೆ ಅಂತ ನಾನು ಕೇಳ್ಕೊಡ್ತಾ ಇರೋದು ಒಂದು ನಾನು ಹೇಳ್ತಾ ಇರೋದು ಬೇಸಿಕ್ ಅಂದರೆ ಆಧಾರ್ ಕಾರ್ಡ್ ಆಧಾರ್ ಕಾರ್ಡ್ ವಿಚಾರದಲ್ಲಿ ಅದು ನಾವು ರಾಜ್ಯ ಸರ್ಕಾರದಿಂದ ಕೇಂದ್ರ ಸರ್ಕಾರಕ್ಕೆ ಬರೀಬೇಕಾಗುತ್ತೆ ಇದು ನೀವು ಹೇಳ್ದಾಗೆ ಹದಿನೇಳು ಸಾವಿರ ಜನ ಮಕ್ಕಳು ಮಾತ್ರ ಇರೋದು ಅನಾಥ ಮಕ್ಕಳು ಇದಕ್ಕೆ ನಾವು ಖಂಡಿತ ಪರಿಹಾರ ಕಂಡ್ಕೋಬಹುದು ಅಂತ ನಾನು ಭಾವಿಸ್ತೀನಿ ಇನ್ನೊಂದು ವಿಚಾರ ಏನು ಅಂದರೆ ಇದು ಶಿಕ್ಷಣ ಇಲಾಖೆಯಲ್ಲಿ ನಾವು ಏನು ದಾಖಲಾತಿಗಳು ಮಾಡಬೇಕು ಪ್ರೈಮರಿಯಲ್ಲಾಗಲಿ ಅಥವಾ ಉನ್ನತ ಶಿಕ್ಷಣ ಉನ್ನತ ಶಿಕ್ಷಣ ಶಿಕ್ಷಣಕ್ಕೋಸ್ಕರ ಅದು ನಮ್ಮ ರಾಜ್ಯ ಸರ್ಕಾರದ ಅಡಿಯಲ್ಲಿದೆ ಅದನ್ನ ನೀವು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯವರು ಶಿಕ್ಷಣ ಇಲಾಖೆಯವರ ಗಮನಕ್ಕೆ ತಂದು ಈ ಮಕ್ಕಳಿಗೆ ಏನು ಅನಾಥ ಮಕ್ಕಳಿಗೆ ಅವರಿಗೆ ಈ ಡೀಟೇಲ್ಸ್ ಅವಶ್ಯಕತೆ ಇಲ್ದಿದ್ದಂಗೆ ಮಾಡಬೇಕು ಯಾಕಂದ್ರೆ ಈ ಮಕ್ಕಳು ಇಲ್ಲದ್ರೆ ಹೇಗೆ ಅವರು ಎಜುಕೇಶನ್ ಮಾಡಲಿಕ್ಕೆ ಸಾಧ್ಯ ಈಗ ಬರೀ ಎಜುಕೇಶನ್ ಗೆ ಈ ಸಮಸ್ಯೆ ಆದ್ರೆ ನಾಳೆ ಉನ್ನತ ಶಿಕ್ಷಣಕ್ಕೆ ಆ ಮಕ್ಕಳು ಈವನ್ ಹೊರದೇಶಕ್ಕೆ ಹೋಗ್ಲಿಕ್ಕೆ ಕನಸು ಕಾಣ್ಲಿಕ್ಕೆ ಆಗೋದಿಲ್ಲ ಸೊ ಈಗ ನಾವು ಇನ್ನೂ ಬೇಸಿಕ್ಕಲ್ಲೇ ನಾವು ನಾವು ಸಿಕ್ಕಾಕೊಂಡಿದ್ದೀವಿ ಅಂದಮೇಲೆ ಇನ್ನು ಆ ಮಕ್ಕಳಿಗೆ ಯಾವ ರೀತಿ ನಾವು ಭವಿಷ್ಯನ ಕಲ್ಪಿಸ್ಕೊಡ್ಲಿಕ್ಕೆ ಸಾಧ್ಯ ಅಥವಾ ನಾವು ಯಾವ ರೀತಿ ಮಾರ್ಗ ಕೊಡಲಿಕ್ಕೆ ಸಾಧ್ಯ ಆಗುತ್ತೆ ಇದ್ರ ಬಗ್ಗೆ ನೀವು ವಿಚಾರ ಮಾಡಬೇಕು ಜಾತಿ ಪ್ರಮಾಣ ಪತ್ರ ಆಮೇಲೆ ಬೇಸಿಕ್ ಏನು ಅವರಿಗೆ ನೋಂದಣಿಗರಾಗಬೇಕಾಗಿದೆ ಅದೇ ಆಗ್ತಾ ಇಲ್ಲ ಅನಾಥಾಶ್ರಮದಲ್ಲಿ ಏನು ಅನಾಥಾಶ್ರಮದಲ್ಲಿರುವ ಅನಾಥ ಮಕ್ಕಳಿಗೆ ಅದ್ರ ಬಗ್ಗೆ ನೀವು ಸೀರಿಯಸ್ ಆಗಿ ಕ್ರಮ ತಗೋಬೇಕು ಅಂತ ನಾನು ನಿಮ್ಮ ಹತ್ರ ಕೇಳ್ಕೊಳ್ಲಿಕ್ಕೆ ಬಯಸ್ತೀನಿ ಅಧ್ಯಕ್ಷರ ಹತ್ರ ನಿಮಿಷ ಅವರು ಬಹಳ ಒಂದು ಸೀರಿಯಸ್ ಕ್ವಶನ್ ರೇಸ್ ಮಾಡ್ತಾ ಇದ್ದಾರೆ ಸೋಷಿಯಲ್ ವೆಲ್ಫೇರ್ ಮಿನಿಸ್ಟರು ಇದನ್ನು ಏರ್ ಮಾಡಿ ಸಾಲ್ವ್ ಮಾಡಬೇಕು ಯಾಕಂದ್ರೆ ಅನಾಥ ಮಕ್ಕಳಿಗೆ ಯಾವ ಕಾಸ್ಟು ಕ್ರೀಡ್ ಅನ್ನೋದು ಗೊತ್ತಿರೋದಿಲ್ಲ ಒಂದು ಸ್ಪೆಷಲ್ ಪ್ರಿವ್ಲೇಜ್ ಕೊಟ್ಟು ಅವ್ರ ಕಮಿಟ್ಮೆಂಟ್ ಮಾಡಿ ಅವರೊಂದು ಕಮಿಟ್ಮೆಂಟ್ ಮಾಡಿದ್ರೆ ಹದಿನೇಳು ಸಾವಿರ ಮಕ್ಕಳು ಭವಿಷ್ಯ ಇದೆ ಅವರು ರಿಕ್ವೆಸ್ಟ್ ಮಾಡ್ತಾ ಇದಾರೆ ನಯನ ಅವರು ಈ ಅನಾಥಾಶ್ರಮದಲ್ಲಿ ಹದಿನೇಳು ಸಾವಿರ ಮಕ್ಕಳಿದಾವೆ ಅವರಿಗೆ ಯಾವ ಕಾಸ್ಟ್ ಅನ್ನೋದು ಗೊತ್ತಿರೋದಿಲ್ಲ ಅವ್ರಿಗೊಂದು ಒಂದು ಸ್ಪೆಷಲ್ ಪ್ರಿವಿಲೇಜ್ ಕೊಟ್ಟು ಅವರು ಯಾವುದೇ ಎಜುಕೇಶನ್ ಪರ್ಪಸ್ ಇರಲಿ ಅಪಾರ್ಟ್ಮೆಂಟ್ ಪರ್ಪಸ್ ಇರಲಿ ಏನಾದರೂ ಒಂದು ಕ್ರಿಯೇಟ್ ಮಾಡ್ಕೊಡ್ತೀರಾ ಅಂತ ಹೇಳಿ ಅವ್ರು ಕೇಳ್ತಾ ಇದ್ದಾರೆ ಸೀ ಈಸ್ ಅನೇಬಲ್ ಟು ಆನ್ಸರ್ ಫಾರ್ ದಟ್ ರಾಟ್ ಪಿಕಿಂಗೋ ಪೇಪರ್ ಐವೋ ಚಿಂದಿ ಅವರು ಅನಾಥ ಮಕ್ಕಳಿಗೆ ನಾವು ವಿತೌಟ್ ಎಕ್ಸಾಮಿನೇಷನ್ ವಿ ಹ್ಯಾವ್ ಮೇಡ್ ಸಮ್ ಪ್ರೊವಿಷನ್ ಫಾರ್ ಅಡ್ಮಿಷನ್ ಅದೆಲ್ಲ ಉದಾಸಿ ಮಕ್ಕಳಿಗೆ ನಮ್ಮ ಅದೆಲ್ಲ ಸರ್ ನಾ ಒಂದು ನಿಮಿಷ ಒಂದು ನಿಮಿಷ ಸರ್ ಸರ್ ಏನು ಅಂತಂದರೆ ಏನು ನಮ್ಮ ಬಾಲಕರ ಬಾಲ ಮಂದಿರ ಬಾಲಕಿಯರ ಬಾಲ ಮಂದಿರದಲ್ಲಿ ಏನು ತಂದೆ ತಾಯಿ ಇಲ್ದಂಥವ್ರು ಅಥವಾ ಈ ರೀತಿ ಅವ್ರನ್ನ ಟ್ರಾಫಿಕ್ಕಿಂಗ್ ಮಕ್ಕಳ ಟ್ರಾಫಿಕ್ಕಿಂಗ್ನಲ್ಲಿ ಸಿಕ್ಕಂಥವ್ರು ಅಂಥವ್ರನ್ನೆಲ್ಲ ಸೇರಿಸಿ ಏನು ನಮ್ಮ ರಾಜ್ಯದಲ್ಲಿ ಸುಮಾರು ಏಳ್ನೂರ ಹನ್ನೆರಡು ಸಂಸ್ಥೆಗಳಲ್ಲಿ ಏನು ಮಕ್ಕಳಿದ್ದಾವೆ ಸುಮಾರು ಹದಿನೇಳು ಸಾವಿರದ ನಲ್ವತ್ತೊಂಬತ್ತು ಮಕ್ಕಳಿದ್ದಾವೆ ಸೊ ಯಾರಿಗೆ ಉನ್ನತ ವ್ಯಾಸಂಗ ಮಾಡಲಿಕ್ಕೆ ಹೋಗಬೇಕಾಗತ್ತೆ ಮತ್ತು ವಿವಿಧ ಹಂತದಲ್ಲಿ ಲೈಸೆನ್ಸ್ಗಳು ಸರ್ ಈಗ ಆಧಾರ್ ಕಾರ್ಡ್ ಇರ್ಬೋದು ಡ್ರೈವಿಂಗ್ ಲೈಸೆನ್ಸ್ ಇರ್ಬೋದು ಪ್ಯಾನ್ ಕಾರ್ಡ್ ಇರ್ಬೋದು ಅಥವಾ ಐ ಡಿ ಕಾರ್ಡ್ಗಳು ಏನೇ ಮಾಡ್ಕೊಳ್ಳೋಕೆ ಹೋದರೂ ಕಾಸ್ಟ್ ಸರ್ಟಿಫಿಕೇಟ್ ಕೇಳ್ತಾರೆ ಸರ್ ಈ ಕಾಸ್ಟನ್ನು ನಾವು ಈಗ ಏನು ಮಾಡಿದೀವಿ ಅಂತಂದರೆ ನಮ್ಮ ಅವ್ರನ್ನ ಜನರಲ್ ಕ್ಯಾಟಗರಿಗೆ ಸೇರಿಸ್ಬಿಟ್ಟಿದ್ದೀವಿ ಅವರು ಎಲ್ಲರೂ ಕೂಡ ಜನರಲ್ ಕ್ಯಾಟಗರಿನಲ್ಲಿ ಬರ್ತಾರೆ ಅಂತ ಹೇಳಿದೀವಿ ಈಗ ಆಧಾರ್ ಕಾರ್ಡ್ ಸಮಸ್ಯೆ ಮುಂಚೆ ಆಗ್ತಾಯಿತ್ತು ಮತ್ತು ಬಟ್ ಇತ್ತೀಚಿನ ದಿನದಲ್ಲಿ ಆಧಾರ್ ಕಾರ್ಡ್ ಸಮಸ್ಯೆ ಆಗ್ತಾ ಇಲ್ಲ ಮತ್ತು ಏನು ನ್ಯಾಯಾನೋಟಮ್ಮ ಅವ್ರು ಕೇಳಿದ್ರಲ್ಲ ಉನ್ನತ ವ್ಯಾಸಂಗಕ್ಕೆ ಏನಾದರೂ ಅವ್ರಿಗೆ ಇದು ಬೇಕಾದರೆ ಸರ್ಟಿಫಿಕೇಟ್ ಆಗಲಿ ಅಥವಾ ಸಹಾಯ ಬೇಕಾದರೆ ಡಿ ಸಿಗಳನ್ನು ಒಂದು ಸಮಿತಿಗೆ ಅಧ್ಯಕ್ಷ ಮಾಡಿದೀವಿ ಡಿ ಸಿಗಳ ಮುಖಾಂತರ ಅವರು ಅಡ್ಮಿಷನ್ ಪಡೆಯೋದಾಗಲಿ ಅಥವಾ ಏನೇ ದಾಖಲೆಗಳು ಬೇಕಾದರೂ ಕೂಡ ಡಿ ಸಿ ಮುಖಾಂತರ ಅವ್ರು ಪಡ್ಕೊಳ್ಬೇಕಾಗುತ್ತೆ ಬಟ್ ಇದಲ್ಲ ಸರ್ ಇದಕ್ಕೆ ಒಂದು ಶಾಶ್ವತವಾದಂಥ ಪರಿಹಾರ ಅಂತಂದರೆ ಈ ಹದಿನೇಳು ಸಾವಿರದ ನಾಲ್ವತ್ತೊಂಬತ್ತು ಅರ್ಹ ಅನಾಥ ಮಕ್ಕಳಿಗೆ ತಂದೆಯೂ ಇಲ್ಲ ತಾಯಿನೂ ಇಲ್ಲ ಸರ್ಕಾರನೇ ಹಿರಿಯನ ಸ್ಥಾನದಲ್ಲಿ ನಿಂತು ಕೆಲಸ ಮಾಡಬೇಕು ಸರ್ಕಾರನೇ ತಾಯಿಯ ಸ್ಥಾನದಲ್ಲಿ ನಿಂತು ಕೆಲಸ ಮಾಡಬೇಕಾಗತ್ತೆ ಈ ಸಮಾಜ ಕಲ್ಯಾಣ ಇಲಾಖೆಗೆ ನಾನು ಎರಡು ಸಾರಿ ರಿಕ್ವೆಸ್ಟ್ ಮಾಡಿಕೊಂಡೆ ಇವ್ರನ್ನೆಲ್ಲರನ್ನೂ ಕೂಡ ಎಸ್ ಸಿ ಎಸ್ ಟಿಗೆ ಸೇರಿಸ್ಕೊಳ್ಳಿ ಸರ್ ಅವ್ರಿಗೆ ಒಂದು ಭವಿಷ್ಯ ಆಗುತ್ತೆ ಯಾಕಂದರೆ ಮೊದಲೇ ತಂದೆ ತಾಯಿ ಇಲ್ಲ ಜೀವನದಲ್ಲಿ ಭಾಳಷ್ಟು ನೊಂದಿರ್ತಾರೆ ಅವ್ರ ಮುಂದೆ ಬರಬೇಕು ಅವ್ರ ಭವಿಷ್ಯ ಉಜ್ವಲ ಆಗಬೇಕು ಅಂತಂದರೆ ಎಸ್ ಸಿ ಎಸ್ ಟಿನಲ್ಲಿ ಭಾಳಷ್ಟು ರಿಸರ್ವೇಷನ್ ಎ

ಅವ್ರು ಬಾಳ ಒಳ್ಳೆ ಪ್ರಶ್ನೆ ಎತ್ತಿದ್ದಾರೆ ನಾ ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೇನೆ ಈ ಮಕ್ಳು ಮಾದೇವಪ್ಪನವ್ರ ದಯಮಣ ಪೇಪರ್ ಕೈ ವಿಷಯ ಬಹಳ ಗಂಭೀರ ವಿಷಯ ಐತಿ ಕಣ್ಣಿಲ್ ಇದೆ ತಂದೆ ತಾಯಿಗಳು ಕೂಡ ಅವ್ರಿಗೆ ಬಿಟ್ಟಂತ ಮಕ್ಳವ್ರು

ಕಂಪ್ಲೀಟ್ ಮಾಡಲಿ ಒಂದು ವಿಚಾರದಲ್ಲಿ ಈ ವಿಚಾರದಲ್ಲಿ ಬೆಳಗ್ಗೆ ನಾ ಒಂದು ನಿಮಿಷ ನಿಮ್ಮ ಪರವಾಗಿ ಅಧ್ಯಕ್ಷೆ ಈ ಅನಾಥ ಮಕ್ಕಳ ವಿಚಾರದಲ್ಲಿ ಎಲ್ಲರಿಗೂ ಅನುಕಂಪ ಮತ್ತು ಮಾನವೀಯತೆಯಲ್ಲಿ ನಾವು ಅದರ ಪರಿಗಣಿಸ್ಬೇಕು ಆದರೆ ಯಾವುದೇ ಕಾರಣಕ್ಕೂ ಎಸ್ ಸಿ ಕಾಸ್ಟಿಕ್ ಸೇರ್ಸೋದಕ್ಕೆ ರಾಜ್ಯ ಸರ್ಕಾರಕ್ಕೆ ಅಧಿಕಾರವೇ ಇಲ್ಲ ಆಯ್ತು ಇಟ್ ಈಸ್ ದಿ ಕ್ವೆಸ್ಟನ್ ಮ್ಯಾಟರ್ ಆಫ್ ದಿ ಗೌರ್ಮೆಂಟ್ ಆಫ್ ಇಂಡಿಯಾ ಓಕೆ ಅದ್ರ ಜೊತೆಗೆ

ಮಾನ್ಯ ಸಭಾಧ್ಯಕ್ಷರೇ ಅದನ್ನೇ ನಾನು ಹೇಳ್ತಾ ಇರೋದು ಇದನ್ನ ಬೈಫಿಕೇಶನ್ ಮಾಡ್ಬೇಕು ಸ್ವಲ್ಪ ಕೇಂದ್ರ ಸರ್ಕಾರದ ಜೊತೆ ನಾವು ಸಮಾಲೋಚನೆ ಮಾಡಬೇಕು ಸ್ವಲ್ಪ ರಾಜ್ಯ ಸರ್ಕಾರನೇ ಕ್ರಮ ವಹಿಸ್ಬಹುದು ಯಾವ್ದೀಗ ಶಿಕ್ಷಣ ಇಲಾಖೆಯಲ್ಲಿ ಏನು ದಾಖಲೆಗಳನ್ನ ಮಾಡ್ಬೇಕಾಗಿದೆ ಅಥವಾ ಜನನ ಪ್ರಮಾಣ ಪತ್ರ ಏನಿದೆ ಅದನ್ನ ನಾವು ನಮ್ಮ ರಾಜ್ಯ ಸರ್ಕಾರದ ಹಂತದಲ್ಲಿ ನಾವು ಮಾಡಬಹುದು ಅದಕ್ಕೆ ಇವರು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಕ್ರಮ ತಗೊಳ್ಳಿ ಅಂತ ನಾನು ಹೇಳ್ತಾ ಇರೋದು ಇಲ್ಲಿ ರಾಜ್ಯ ಸರ್ಕಾರದ ಮಟ್ಟದಲ್ಲಿ ಅದೇ ಇಲಾಖೆ ಮುಂದಿನ ಹಂತದಲ್ಲಿ ಆಧಾರ್ ಕಾರ್ಡ್ ನೋಂದಣಿ ಮಾಡಿಸ್ಲಿಕ್ಕೆ ಅಥವಾ ನೆಕ್ಸ್ಟ್ ಏನು ಜಾತಿ ಪ್ರಮಾಣ ಪತ್ರದ ವಿಚಾರದಲ್ಲೂ ಕೂಡ ಅವರೇ ಕ್ರಮ ವಹಿಸ್ಕೋಬೇಕು ಬಟ್ ಅದು ಕೇಂದ್ರ ಸರ್ಕಾರ ಹಂತದಲ್ಲಿ ಇಟ್ಸ್ ಎ ಸೀರಿಯಸ್ ಮ್ಯಾಟರ್ ಇಲ್ಲಿದ್ರೆ ಈ ಮಕ್ಕಳು ಭವಿಷ್ಯ ಅವ್ರೆಲ್ಲ ಅನಾಥಾಶ್ರಮದಲ್ಲಿ ಇದಾರೆ ಅಲ್ಲೇ ಉಳ್ಕೊಂತಾರೆ ಅಥವಾ ಮುಂದೆ ಡೆಸ್ಟಿಟ್ಯೂಟ್ ಹೋಮಿಗೆ ಹೋಗ್ತಾರೆ ಅವ್ರಿಗೆ ಯಾವುದೇ ಒಂದು ಐಡೆಂಟಿಟಿ ಅಂತ ಲಕ್ಷ್ಮಿ ಪುತ್ರ ಯಾರು ಇವತ್ತು ಆಗಕ್ಕೆ ಸಾಧ್ಯ ಇಲ್ಲ ಆದ್ರಿಂದ ಕೊನೆ ಬಂದು ಕೊನೆ ಬಂದು ನಾನು ರಿಕ್ವೆಸ್ಟ್ ಮಾಡ್ತೀನಿ ಮಾಡಲಿಕ್ಕೆ ಇಷ್ಟಪಡ್ತೀನಿ ಯಾವ ರೀತಿ ವಿಕಲಚೇತನರಿಗೆ ಒನ್ ಪರ್ಸೆಂಟ್ ರೆಸರ್ವೇಷನ್ ಇದೆ ಅದೇ ರೀತಿ ಯಾಕಂದ್ರೆ ಇವ್ರದ್ದು ಸಂಖ್ಯೆ ತುಂಬಾ ಕಡಿಮೆ ಇದೆ ಅದೇ ರೀತಿ ನಮ್ಮ ಸರ್ಕಾರ ಏನು ಅನಾಥ ಮಕ್ಕಳಿದ್ದಾರೆ ಅವ್ರಿಗೂ ಕೂಡ ಈ ಮೀಸಲಾತಿನ ಕೊಡಬೇಕು ಅಂತ ನಾನು ಎಲ್ಲರ ಪರವಾಗಿ ಸರ್ಕಾರದತ್ರ ಹತ್ರ ಮನವಿ ಮಾಡಲಿಕ್ಕೆ ಇಷ್ಟಪಡ್ತೀನಿ ಸನ್ಮಾನ್ಯ ಅಧ್ಯಕ್ಷರೇ ಒಂದೇ ನಿಮಿಷ ಅಧ್ಯಕ್ಷರೇ ಜನನ ಪ್ರಮಾಣ ಪತ್ರದ ಬಗ್ಗೆ ಕೇಳಿದ್ರು ಮಾನ್ಯ ಶಾಸಕರಿಗೆ ಗೊತ್ತಿದೆಯೋ ಇಲ್ಲೋ ಗೊತ್ತಿಲ್ಲ ದ ಡೇ ಆಫ್ ಅಡ್ಮಿಷನ್ ಯಾವತ್ತು ನಮಗೆ ಆ ಮಗು ಆ ಮಕ್ಕಳು ಯಾವತ್ತು ನಮಗೆ ಸಿಗ್ತಾವೋ ಆವತ್ತೇ ನಾವು ವೈದ್ಯಾಧಿಕಾರಿಗಳನ್ನ ಕರೆದು ಅವ್ರನ್ನ ಪರೀಕ್ಷೆಗೆ ಒಳಪಡಿಸಿ ಅವರಿಗೆ ಇಂತಿಷ್ಟು ವಯಸ್ಸು ಅಂತ ನಾವೇ ಜನನ ಪ್ರಮಾಣ ಪತ್ರವನ್ನು ಇಮಿಡಿಯೇಟಾಗಿ ಕೊಡುವಂಥ ಎಲ್ಲ ಸೌಲಭ್ಯವನ್ನು ನಮ್ಮ ಇಲಾಖೆ ಆಲ್ರೆಡಿ ಮಾಡಿದೆ ಇನ್ನು ಆಧಾರ್ ಕಾರ್ಡ್ ಕೂಡ ನಾವು ಡಿ ಸಿ ಅವರನ್ನು ಸುಪ್ರಿಟೆಂಡ್ ಗಾಡಿಯನ್ನಂತ ಮಾಡಿದ್ವಿ ಡಿ ಸಿ ಅವರು ಪ್ರತಿಯೊಂದು ಜಿಲ್ಲೆಯ ಡಿ ಸಿ ಅವರು ಸೂಪ್ರಿಂಟೆಂಡ್ ಗಾರ್ಡಿಯನ್ ಅಂತ ಮಾಡಿದ್ವಿ ಆಧಾರ್ ಕಾರ್ಡ್ ಕೂಡ ಇತ್ತೀಚೆಗೆ ಅವ್ರಿಗೆಲ್ಲರಿಗೂ ಸಿಗ್ತಾ ಇತ್ತು ಇನ್ನು ತಾವೇನು ಹೇಳ್ತಾ ಇದ್ದರೆ ವಿದ್ಯಾಭ್ಯಾಸಕ್ಕೆ ರಿಸರ್ವೇಷನ್ನು ಅದನ್ನು ಸ್ಪೆಷಲ್ ಕ್ಯಾಟಗರಿ ಅಂತ ಎಸ್ ಸಿ ಎಸ್ ಟಿಯಲ್ಲಿ ಸೇರಿಸಲಿಕ್ಕೆ ಬರೋದಿಲ್ಲ ಯಾಕಂದರೆ ಕೇಂದ್ರದಿಂದ ನಾವು ಚರ್ಚೆ ಮಾಡಬೇಕು ಕೇಂದ್ರ ಸರ್ಕಾರ ಇದನ್ನು ನೋಡಬೇಕು ಅಂತ ಹೇಳ್ತಾರೆ ಸರಿ ಹಾಗಾದರೆ ರಾಜ್ಯ ಸರ್ಕಾರದಿಂದ ನಮ್ಗೆ ಏನು ಮಾಡಲಿಕ್ಕೆ ಆಗುತ್ತೆ ಒಂದು ಸ್ಪೆಷಲ್ ಕೆಟಗರಿ ಮಾಡಿ ಯಾಕಂದರೆ ಜಾಸ್ತಿ ಸಂಖ್ಯೆಯೂ ಇಲ್ಲ ಇವ್ರಿಗೆ ಸ್ಪೆಷಲ್ ಆಗಿ ಏನಾದರೂ ಈಗ ಹೇಗೆ ನಾವು ವಿಕಲಚೇತನರಿಗೆ ಇಂತಿಷ್ಟು ಪರ್ಸೆಂಟೇಜ್ ಅಂತ ನಾವು ಹೇಗೆ ಅವ್ರಿಗೆ ರಿಸರ್ವೇಷನ್ ಕೊಡ್ತೀವಿ ಅದೇ ರೀತಿ ಇವ್ರಿಗೂ ಕೂಡ ಒಂದು ಸ್ಪೆಷಲ್ ಕ್ಯಾಟಗರಿ ಮಾಡಿ ಮುಂಬರುವಂಥ ದಿನದಲ್ಲಿ ಇವ್ರಿಗೂ ಕೂಡ ಇವರ ಭವಿಷ್ಯವನ್ನು ಕಟ್ಕೊಳ್ಳಕ್ಕೆ ನಾವು ಸಹಾಯ ಸಹಕಾರ ಮಾಡಲಿಕ್ಕೆ ಇಲಾಖೆಯಿಂದ ನಾವು ಸನ್ನದ್ದರಾಗ್ತೀವಿ ಇಲ್ಲಿಗ ನಯನಮೌಟಮ್ ಉತ್ತಮವಾದ ಒಂದು ನೈಜ ಪರಿಸ್ಥಿತಿಯನ್ನು ಇವತ್ತು ವಿವರಿಸಿದ್ದಾರೆ ಇದು ಬಹುಶಃ ಒಂದೇ ಇಲಾಖೆ ಇವತ್ತು ಮಹಿಳಾ ಮತ್ತು ಕಲ್ಯಾಣಿ ಸೋಷಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಇವತ್ತು ಮುಖ್ಯಮಂತ್ರಿ ಕೂತ್ಕೊಂಡು ಇದಕ್ಕೆ ಒಂದು ಯೋಜನೆ ಹಮ್ಮಿಕೋ ನಮ್ಮಿಂದ ಏನು ಮಾಡ್ಬೋದು ಮತ್ತು ನಾವು ಸೆಂಟ್ರಲ್ಗೆ ರೆಕಮೆಂಡ್ ಮಾಡ್ಬೋದು ಏನು ಸೊಲ್ಯೂಷನ್ ಚರ್ಚೆ ಮಾಡಿ ಆ ಸಂಘ ಸಂ ಜೊತೆ ಚರ್ಚೆ ಮಾಡಿ ನೈಜ ಬರೋ ಇಷ್ಟ ಮಾಡೋದು ಬೇರೆ ಬೇರೆ ಸಮಸ್ಯೆ ಇರ್ಬೋದು ಎಲ್ಲ ಸಮಸ್ಯೆನ ಸಂಘ ಸಂ ಜೊತೆ ಚರ್ಚೆ ಮಾಡಿಕೊಂಡು ಅದಕ್ಕೆ ಪರಿಹಾರ ಕಂಡು ಸೆಂಟ್ರಲ್ ಮಾಡೋದ್ರೆ ಏನು ನಾವು ಸಜೆಸ್ಟ್ ಮಾಡ್ಬೋದು ಸೊಲ್ಯೂಷನ್ ಮಾಡಿದ ಸೊಲ್ಯೂಷನ್ ಮತ್ತು ನಮ್ಮ ಏನು ಮಾಡೋದು ಅಂತ ಮಾಡೋದು ಅತ್ಯ ಅಗತ್ಯ ಅಂತ ಹೇಳಲಿಕ್ಕೆ